ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಆ ವ್ಯಕ್ತಿ ನಿಮಗೆ ಪ್ರೀತಿ ಮಾಡ್ತೀರಂತ ಹೇಳಿ ಮೋಸ ಮಾಡಿದ್ದಾರೆ. ಅವರು ಮಾಡಿರುವಂತಹ ತಪ್ಪನ್ನು ಇನ್ಯಾರಿಗೂ ಕೂಡ ಮಾಡಬಾರ್ದು. ಯಾವುದೇ ಒಂದು ವ್ಯಕ್ತಿ ಪ್ರೀತಿ ಮಾಡಿ ತಪ್ಪು ಮಾಡಿ ಮೋಸ ಮಾಡಿದರೆ ಈ ಒಂದು ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿ. ಕೇವಲ ಬೆಳ್ಳುಳ್ಳಿ ಮತ್ತು ಲವಂಗವನ್ನು ಬಳಸಿಕೊಂಡು ಮಾಡಬಹುದಾದ ಸುಲಭವಾದ ವಶೀಕರಣ ತಂತ್ರ. ಇದರಿಂದ ಸ್ತ್ರೀ ಪುರುಷ ವಶೀಕರಣ ಕೂಡ ಮಾಡ್ಕೊಳ್ಬಹುದು. ಯಾರು ಪ್ರೀತಿಸಿ ನಂಬಿಸಿ ಮೋಸ ಮಾಡಿರ್ತಾರೋ ಅಂಥವರಿಗೆ ತಕ್ಕ ಶಾಸ್ತಿನ ಕೂಡ ಮಾಡಬಹುದು. ಮೊದಲಿಗೆ ಒಂದು ಮಣ್ಣಿನ ಪ್ಲೇಟ್ನಲ್ಲಿ ಈ ರೀತಿಯಾಗಿ 6 ಹೆಸರು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ಅವರ ಹೆಸರುಗಳನ್ನು ಬರ್ಕೊಳ್ಬೇಕು, ಇನ್ಶಿಲ್ಗಳನ್ನ ಸುತ್ತ ಬರ್ಕೊಳ್ಬೇಕು. ನಂತರ ಒಂದೊಂದು ಲವಂಗವನ್ನು ಅದ್ರ ಒಳಗಡೆ ಹಾಕುತ್ತಾ ನಾವು ತಿಳಿಸಿಕೊಡುವಂತಹ ಪವರ್ಫುಲ್ ಆದ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಆ ಒಂದು ಮಂತ್ರ ಯಾವುದು, ಯಾವ ರೀತಿ ಹೇಳಬೇಕು, ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಲವಂಗವನ್ನು ಒಂದೊಂದೇ ಹಾಕುತ್ತಾ ಓಂ ಶ್ರೀಂ ಶತ್ರುನಾಶಾಯ ವಶೀಕರಣ ಭೂತಾಯ ಸ್ವಾಹ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಅವರು ನಿಮ್ಮ ಶತ್ರು ಆಗಿದ್ದಲ್ಲೂ ಮಿತ್ರರಾಗ್ತಾರೆ. ನಿಮ್ಮನ್ನ ಇಷ್ಟಪಡ್ತಾ ಇಲ್ಲ ಅಂದ್ರೂ ಕೂಡ ಅವರೇ ನಿಮ್ಮನ್ನ ಇಷ್ಟಪಡ್ತಾರೆ. ನೀವಿರೋ ಜಾಗಕ್ಕೆ ಅವರೇ ಓಡಿ ಬರ್ತಾರೆ. ಅಥವಾ ಇನ್ಯಾರೂ ಕೂಡ ನಂಬಿಸಿ ಮೋಸ ಮಾಡುವಂತಹ ಧೈರ್ಯವನ್ನು ಅವರು ಮಾಡೋದಿಲ್ಲ. ಈ ಒಂದು ತಂತ್ರವನ್ನ ನೀವು ಶನಿವಾರ ಅಥವಾ ಭಾನುವಾರ ಮಾಡಿದರೆ ಪೂರ್ಣ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವುದೇ ಒಂದು ತಂತ್ರವನ್ನ ಮಾಡಬೇಕಾದ್ರೂ ಕೂಡ ಶ್ರದ್ಧಾ, ಭಕ್ತಿ ಮತ್ತು ಒಳ್ಳೆ ಕೆಲಸಕ್ಕೆ ಮಾತ್ರ ಉಪಯೋಗಿಸಬೇಕಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನಂಬಿಕೆ ಇದ್ರೆ ಮಾತ್ರ ಅದು ವರ್ಕ್ ಆಗುತ್ತೆ. ಈ ಒಂದು ತಂತ್ರವನ್ನ ನೀವು ಪ್ರಯೋಗ ಮಾಡೋದ್ರಿಂದ 100ಕ್ಕೆ 100ರಷ್ಟು ನೀವು ಇಷ್ಟಪಟ್ಟಂಥವ್ರು ನಿಮ್ಮಂತೆ ಆಗ್ತಾರೆ. ನಿಮಗೆ ಮೋಸ ಮಾಡಿದ್ರು ಕೂಡ ಅವ್ರು ಸರಿ ಹೋಗ್ತಾರೆ. ನೀವೇ ಬೇಕು ಅಂತ ಹಠ ಹಿಡಿತಾರೆ. ಈ ಒಂದು ಬೆಳ್ಳುಳ್ಳಿಯನ್ನ ಏನ್ ಮಾಡಬೇಕು ಅಂದ್ರೆ ಅವರ ಮನೆ ಬಾಗಿಲಿನ ಮುಂದೆ ಹೋಗಿ ಅದನ್ನ ಕಟ್ ಮಾಡಬೇಕಾಗುತ್ತೆ. ಇನ್ನು ಲವಂಗವನ್ನ ತೆಗೆದುಕೊಂಡು ಹೋಗಿ ಅವರ ಮನೆ ಭಾಗದಲ್ಲಿ, ಹಿಂಭಾಗದಲ್ಲಿ ಅಥವಾ ಮುಂಭಾಗದಲ್ಲಿ ಹಳ್ಳವನ್ನ ತೋಡಿ ಹೂತಾಕಿ ಬರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ 100% ನಿಮಗೆ ನೀವು ಅಂದುಕೊಂಡಂಥ ಕೆಲಸ ಶೀಘ್ರವಾಗಿ ನಡೆಯುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ.